ಇದ್ರಿ ತೀರ್ಕೊಂಡಾಗ ಮಣ್ಣು ಕೊಡಾಕಂತ ಹೋಗ್ಯಾರ್ರಿ. ಇಲ್ಲಿ ನಮ್ಮ ಬೆಳಗ್ಗೆ ಹೋಗಿದ್ರಿ, 12 ಗಂಟೆಗೆ ಹೋಗಿದ್ದು. ಇವರೆಲ್ಲ ರೆಡಿ ಆಗಿದ್ರ, ದಾವೂದವ್ರ ಕಡೆಯವರೆಲ್ಲ ಮೊದ್ಲ ರೆಡಿ ಆಗ್ಯಾರ, ಮಾತಾಡ್ಕೊಂಡು ರೆಡಿ ಆಗ್ಯಾರ ಇವರು. ಅಂದ್ರೆ ಇವ್ರಿಗೆ ಹೊಡಿಬೇಕು ಅನ್ನೋದು. ಅಂದ್ರೆ ಈ ಹುಡುಗರು ಈಗ ಹೊಡ್ತಾ ತಿಂದಾರಲ್ರಿ, ಅವ್ರು ಏನು ಇವ್ರಿಗೆ ಸಂಬಂಧ ಇಲ್ರಿ, ಸಂಬಂಧ ಇಲ್ಲ, ಸಾಟಿಲ್ಲ, ಹಿಂದಿನ ದೇಶನೂ ಏನಿಲ್ಲ, ಜಗಳ ಆಡ್ಯಾರ ಅನ್ನೋಂಗೂ ಏನಿಲ್ರಿ. ಆದರೂ ಹೊಡೆದು ಕಳ್ಸ್ಯಾರ ಇವ್ರಿಗೆ ಬಾಟ್ಲಿ ಒಳಗೆ. ಆದ್ರೆ ಹೆಣ್ಮಕ್ಳಿಗೆ ಚೂ ಬಿಟ್ರೆ, ಹೆಣ್ಮಕ್ಳ ಕಡೆ ಖಾರ ಪುಡಿ, ಬಾಟ್ಲಿ, ಹಾರಿ ಏನೇನೋ ಕೊಟ್ಟಾರ್ರಿ ಅವ್ರ ಕಡೆ. ಐತ್ರಿ ವಿಡಿಯೋ, ಐತ್ರಿ ವಿಡಿಯೋ ಶೇರ್ ಮಾಡೇನಿ. ಅದು ಅವರು ಚೂ ಬಿಟ್ಟು ಆಮೇಲೆ ಗಂಡ್ಮಕ್ಳು ಬಂದು ಹೊಡೆದಾರ್ರಿ ಇವ್ರಿಗೆ. ಬಾಟ್ಲಿ ತೊಗೊಂಡು ಎದಿಗೆ ಹೊಡೆದು, ಸಲ್ವಾರ್ ತೊಗೊಂಡು ತಲೆಗೆ ಹಾಕ್ಯಾರ್ರಿ ಇಬ್ರಿಗೂ. ಈಗ ರಾಜೇಶ್ ಕೊರ್ವರ್ ಅನ್ನೋರ್ಗೆ ಹೊಡೆದಾರ್ರಿ, ಮಂಜುನಾಥ್ ಗಾಯಕ್ವಾಡ್ ಅನ್ನೋರಿಗೆ ತಲೆಗೆ ಹೊಡೆದಾರ್ರಿ.
ಒಟ್ಟು ಎಷ್ಟು ಹುಡುಗರು ಕೊಡದಾರ?
ಇಬ್ರು ಹುಡುಗರು ಹೊಡೆದಾರ್ರಿ. ಅಂದ್ರೆ 30-40 ಜನ ಇದ್ರಿ ಅವರು, ಹೆಣ್ಮಕ್ಳು ಗಂಡ್ಮಕ್ಳು ಸೇರಿ.
ನಿಮ್ಮ ಹುಡುಗರು ಯಾರು ರೀ ಅವರು?
ನಮ್ಮ ಹುಡುಗರು ಇವ್ರು ನಮ್ಮ ತಮ್ಮ ಅದಾನ್ರಿ ಮಂಜುನಾಥ್ ಗಾಯಕ್ವಾಡ್ ರೀ, ನಮ್ಮ ಮೈದ್ನ ರಾಜೇಶ್ ಕೊರ್ವರ್.
ಎಷ್ಟು ಗಂಟೆಗೆ ಗೊತ್ತಾಯ್ತು ನಿಮಗಿದು?
ನಾವು ಮೀಟಿಂಗ್ ಹೋಗಿದ್ದೆ ರೀ. ಮೀಟಿಂಗ್ ಹೋಗಿ ಬರೋ ಮುಂದೆ ನಮ್ಗೆ ಗೊತ್ತಾಗಿ ಫೋನ್ ಹಚ್ಚಿದ್ರು, ಹಿಂಗೆ ಜಗಳ ಬಿದ್ದೈತಿ ಮತ್ತು ಮಂಜುನಾಥ್ಗೆ ಹೊಡೆದಾರ ಅಂತಂದಾಗ. ಅಲ್ಲಿಂದ KMC ಬರೋ ಮಟ ಅಂದ್ರೆ ಇಲ್ಲಿ ಗದ್ದಲ ಕೂಡಿತ್ತು ರೀ.
ಏನು ಕೆಲಸ ಮಾಡ್ತಾರೆ ನಿಮ್ಮ ಹುಡ್ರು?
ಪ್ರೀ ಪ್ಲ್ಯಾನ್ ಮಾಡೇ ಮಾಡ್ಯಾರ ಇದು.
ಏನು ಕೆಲಸ ಮಾಡ್ತಾರೆ ಅವರು?
ಅವ್ರ ಹುಡುಗರು ಆಟೋ ಹೊಡಿತಾನೆ ರೀ ನಮ್ಮ ತಮ್ಮ ಮಂಜುನಾಥ್ ಗಾಯಕ್ವಾಡ, ಇದು ಆಟೋ ಹೊಡಿತಾನೆ ರೀ. ಇವ್ರು ಮನ್ಯಾಗ ಇರ್ತಾರೆ ರೀ, ನಮ್ಮ ರಾಜೇಶ್ ಕೊರ್ವರ್ ಅವ್ರ ಮನ್ಯಾಗ. ಪ್ಲ್ಯಾನ್ ಮಾಡ್ಕೊಂಡ ಹೊಡೆದಾರ ರೀ.
ಮಾಡ್ಯಾರ.
ಸೋಡಾ ಬಾಟ್ಲಿ ಇದ್ದು ರೀ ಹೆಣ್ಮಕ್ಳ ಕೈಯಾಗ. ಅಂದ್ರೆ ಆ ವಿಡಿಯೋ ನಾನು ನೋಡಿದಾಗ, ಈ ನೀವು ಇದನ್ನ ಸುಳ್ಳಾದ್ರೂ ರೀ ಈ CC camera ತೆಗಿಬೋದ್ರಿ. ಅಲ್ಲಿ ಹಾರಿಕೋಲ್ ಇತ್ತು ರೀ ಕೈಯಾಗ, ಹಾರಿಕೋಲು, ಆಮೇಲೆ ಬಾಟ್ಲಿ, ಸೋಡಾ ಬಾಟ್ಲಿಗಳಿದ್ವು, ಬೀರ್ ಬಾಟ್ಲಿ ಇದ್ವು, ಆ ತಲ್ವಾರ್ಗಳಿತ್ತು ರೀ.
ನಿಮ್ಮ ಹೆಸರು?
ಮಂಜುಳಾ ಶ್ಯಾಮ್ ಜಾಧವ್ ಅಂತ ಹೇಳ್ರಿ.
ತನ್ರಿ ಮನ್ನಿ ಓಣಿ ಒಳಗೆ ಒಬ್ಬನ್ ತೀರ್ಕೊಂಡಿದ್ದ, ಆಟೋ ಹೊಡೆದು ಬಂದು ಮಣ್ಣಿಗೆ ಹೋದಾರ್ರಿ ನನ್ನ ಮಗ. ಮಣ್ಣಿಗೆ ಹೋದ್ಗುಟ್ಲೆ ಅಲ್ಲಿಂದ 3 ಗಂಟೆಗೆ 4 ಗಂಟೆಗೆ ಸುದ್ದಿ ಬಂತ್ರಿ, ಹಿಂಗೆ ಹೊಡೆದಾರ್ರಿ ನನ್ನ ಮಗ, KMCಗೆ ತಗೊಂಡ್ ಹೋಗ್ಯಾರ ಅಂತಂದು. ಒಂದು 30-40 ಮಂದಿ ಅಂತ್ರಿ ಅವರು. ನನ್ನ ಮಗಂದು ನಮ್ಮ ತಮ್ಮಂದು ಏನು ಇಲ್ರಿ, ನಮ್ದು ಜಗಳ ಜೋಟಿ ನಮ್ದು ಏನು ಇಲ್ರಿ. ಅವ್ರು ಹಿಂಗೆ ಮಾಡಿ ಮೋಸ ಮಾಡಿ ತಲ್ವಾರು ಬರ್ಚಿ ಸೋಡಾ ಬಾಟ್ಲಿ ಖಾರ್ಪುಡಿ ಹಾರಿ ತೊಗೊಂಡು ಹೆಣ್ಮಕ್ಳು ಗಂಡು ಮಕ್ಕಳು ಹೊಡೆದು ಹಾಕಿದ ಮ್ಯಾಗ ಎಚ್ಚರ ಆದ್ಮ್ಯಾಗ ಬಂದಾರ್ರಿ ಅವ್ರು.
ನೀವು ಎಷ್ಟು ಜನ ಇದ್ರಿ?
ನಾವು ಇಲ್ರಿ, ನಾವು ಹೋಗಿಲ್ರಿ. ನಮ್ಮ ಹುಡುಗರು ಹೋಗಿದ್ರಿ. ನನ್ನ ಮಗ ಒಬ್ಬನ, ನಮ್ಮ ತಮ್ಮ ಒಬ್ಬನ ರೀ. ನಾವು ಹಿಂಗೆ ಹುಡುಗರು ಕೂಡ ನಮ್ಮ ಮಕ್ಕಳ ಸಂಪರ್ಕ ಏನು ಇಲ್ರಿ. ಅದು ಇನ್ಕ್ವೈರಿ ಮಾಡ್ಬೇಕ್ರಿ ನಮ್ಮ ಮಕ್ಕಳದು. ನೀವು ನಾಳೆ ಇವತ್ತು ಈ ಮನುಷ್ಯ ಹೋಗ್ಯಾನ ಅನ್ನಂತ ಮಣ್ಣಿಗೆ ಹೋದ್ರ ನಾಳೆ ಇನ್ನೊಬ್ರು ಸತ್ತಾಗ ಹೋದಾಗನು ಮತ್ತೆ ಹಿಂಗ ಮಾಡ್ತಾರೇನ್ರಿ ಅವ್ರು? ಸುಡಗಾಡ್ಗಟ್ಟಾಗ ಮಾಡ್ತಾರೇನ್ರಿ ಹಿಂಗ ಬಡವ್ರ ಮಕ್ಕಳಿಗೆ? ಅದು ಇನ್ಕ್ವೈರಿ ಮಾಡ್ಬೇಕು, ನಮ್ಗೆ ನ್ಯಾಯ ಸಿಗ್ಬೇಕ್ರಿ.
ಮಂಡಿಗೆ ಅಂತ ಹೇಳಿ ಹೋಗಿದ್ರೆ
ಮಣ್ಣಿಗೆ ಹೋಗಿದ್ರಿ ನನ್ನ ಮಗ.
ಹಿಂದೆ ಜಗಳ ಇದ್ವು ಅವ್ರು?
ಏನ್ ನಮ್ದು ಏನಿಲ್ರಿ.
ಏನು ಕೆಲಸ ಮಾಡ್ತಾರೆ ನಿಮ್ಗೆ?
ಆಟೋ ಹೊಡಿತಾನ್ರಿ. ಹಾಂ,
ಮಕ್ಕಳು ಅದು
ಎರಡು ಅದಾವ್ರಿ. ಗಂಗೋಬಾಯಿ.
ಸರ್ ಏನಿಲ್ಲ, ನಮ್ಮ ಸುರೇಶ್ ಸಂಗಣ್ಣವ್ರು ಅಂತಂದು ನಮ್ಮ ಬ್ರದರ್ ಇದ್ರೆ, ಅವ್ರು ತೀರ್ಕೊಂಡಿದ್ರೆ. ಅವ್ರ ಮನೆಗೆ ಹೊಂಟಿದ್ದೀವಿ ನಾವು. ಮನೆಗೆ ಹೋಗಿ ಮಣ್ಣು ಕೊಟ್ಟು ಬರೋ ಮುಂದೆಗೆ ಎಲ್ಲರೂ ಮಣ್ಣು ಕೊಟ್ಟು ಬರೋ ಮುಂದೆ ಸರ, ಇವರ ಇಮ್ಮು ಜೈಲು ಅವ್ರ ಚಿಗವ್ವ ಭಾಳ ಮಂದಿ ಇದ್ರು ಸರ. ಜಾತಿ ಮೇಲೆ ಬೈದು ನಮ್ಗೆ ಎಲ್ಲ ಇದು ಏನದು ಸೋಡಾ ಗ್ಲಾಸ್, ತಲ್ವಾರ ಮತ್ತು ಕಟ್ಟಿಗೆ ಗಿಟಿಗೆ ತೊಗೊಂಡು ಎಲ್ಲ ಭಾಳ ಹೊಡ್ದಾರೆ ಸರ್. ನಮ್ಮ ಹೆಣ್ಮಕ್ಳಿಗೆ ಗಿಣ್ಮಕ್ಳಿಗೆ ಹೊಡ್ತ ಬಿದ್ದೈತೆ ಸರ್. ಹೆಣ್ಮಕ್ಳು ಮಣ್ಣು ಕೊಟ್ಟು ಬರೋರು ಸತಿಗೆ ಹೊಡ್ದಾರೆ, ಭಾಳ ಹೊಡ್ದಾರೆ ಸರ್. ಇದು 3 ಗಂಟೆ ಹಿಂಗೆ ಆಗಿದೆ ಸರ್. ಏನಿಲ್ಲ ಸರ್, ನಾವು ಮಣ್ಣು ಕೊಟ್ಟು ಬರೋ ಮುಂದೆ ನಮ್ಗೆ ಗೊತ್ತಿಲ್ಲ ಎದ್ರ ಸಂಬಂಧ ಹೊಡ್ದಾರ ಅಂತಂದವ್ರು.
ಅಲ್ಲ, ಮೊಳೆ ಏನ ಹಳೆ ದ್ವೇಷ ಏನಾರ ಇತ್ತಾ?
ಏನಿಲ್ಲ ಸರ್, ಏನು ದ್ವೇಷ ಇಲ್ಲ, ಏನಿಲ್ಲ. ನಮ್ಮ ಜಾತಿ ಮೇಲೆ ಬೈದು ಬೈದು ಹೊಡ್ಯಾತಿದ್ರು ಸರ್ ಅವ್ರು ನಮ್ಗೆ. ಒಟ್ಟು ಈ ಜಾತಿ ಸೊಳ ಮಕ್ಳು ಹಂಗೆ ಹಿಂಗೆ ನೀವು ಹಿಂಗೆ ಹಿಂಗೆ ಅಂತ ಬೈದು ಹೊಡೆದ್ರು ಸರ್. ಭಾಳ ಅಂದ್ರೆ ಬಾಟ್ಲಿ ತಲ್ವಾರ್ ಭಾಳ ತೆಗೆದು ಹೊಡೆದ್ರು ಸರ್ ನಮ್ಗೆ.
ಪ್ರೀ ಪ್ಲಾನ್ ಮಾಡಿ ನೋಡೋಣ.
ಪ್ರೀ ಪ್ಲ್ಯಾನ್ ಮಾಡ್ಯಾರ ಸರ್ ಅದು. ಅವ್ರು ಭಾಳ ಮಂದಿ ಇದ್ರು ಸರ. ನಾ ಜೈಲು ಇಮ್ಮು ಮತ್ತು ಅವ್ರು ಚಿಗವ್ರು ನೋಡಿದ್ದು ಸರ್ ನಾ. ಹಾಂ ಸರ್, ಭಾಳ ಹೊಡೆದಾರ ಸರ್. ನಮ್ಮ ಕಣ್ಣ ಖಾರ ಪುಡಿ ಉಗಾಕ್ ಬಂದಿದ್ರು ಹೆಣ್ಮಕ್ಳು, ಕಲ್ಲು ತೊಗೊಂಡಿದ್ರು, ಕಾರಿಗೆ ಹೊಡ್ದಾರ ಸರ್.
ಈ ಕಾರ್ ಗೀರ್ಗೆ ನೋಡಿದ್ರನ?
ನಮ್ಮ ಬ್ರದರ್ ಅವ್ರ ಹರಿಹರ್ಲಿಂದ ಬಂದಿದ್ರೆ, ಅವ್ರ ಮಣ್ಣು ಕೊಟ್ಟು ಹೋಗೋ ಮುಂದೆ ಅವ್ರ ಕಾರಿಗೆ ಹೊಡ್ದಾರ ಸರ್.
ಪ್ಲಾನ್ ಮಾಡಕ್ ಏನಾರ ಕಾರಣ ಇರ್ಬೇಕಲ್ರಿ?
ಏನಿಲ್ಲ ಸರ್, ನಮ್ಗೇನಾದ್ರೂ ಇನ್ನು ಗೊತ್ತಿಲ್ಲ.
ಜೈಲು ಪೂರ್ತಿ ಹೆಸರಣ್ಣ?
ಜೈಲು ಅಂತ ಅಷ್ಟೇ ಗೊತ್ತು ಸರ್ ನಮ್ಗೆ ಅವನ ಹೆಸರು ಜೈಲು ಇಮ್ಮು.
ನಿಮ್ಮ ಹೆಸರು?
ಮಂಜುನಾಥ್.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.